ಹಲೋ ಫ್ರೆಂಡ್ಸ್, student explore ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ಲೇಟೆಸ್ಟ್ ಅಪ್ಡೇಟ್ ಬಂದು S S L C exam to the result. July first ವೀಕ್ನಲ್ಲಿ ಒಂದನೇ ತಾರೀಕದಂದು ರಿಸಲ್ಟ್ ಬರಬೇಕಾಗಿತ್ತು, ರಿಸಲ್ಟ್ ಬಂದಿಲ್ಲ. ಜುಲೈ ಫಸ್ಟ್ ವೀಕ್ನಲ್ಲಿ ಬರ್ತದೆ ಅಂತ ಹೇಳಿದ್ರು, ಬಂದಿಲ್ಲ. ಒಂದನೇ ತಾರೀಕು ಬಿಟ್ಟರೂ ಸಹ ಜುಲೈ ಫಸ್ಟ್ ವೀಕ್ನಲ್ಲಿ ಯಾವುದೇ ದಿನಾಂಕದಂದು ರಿಸಲ್ಟ್ ಬಂದಿಲ್ಲ. ಜುಲೈ ಸೆಕೆಂಡ್ ವೀಕ್ನಲ್ಲಿ ರಿಸಲ್ಟ್ ಕಂಪಲ್ಸರಿ ಬರಬೇಕು, ಬರ್ತದೆ ವೀಕ್ಷಕರೇ. ಇಷ್ಟು ತಡವನ್ನು ಮಾಡುವ ಹಾಗಿಲ್ಲ. ಜುಲೈ ಸೆಕೆಂಡ್ ವೀಕಲ್ಲಿ ಕಂಪಲ್ಸರಿ ಬರ್ತದೆ. ಹೀಗೆ ರಿಸಲ್ಟ್ ಬಂದಾದ ಮೇಲೆ ರಿಸಲ್ಟನ್ನು ಹೀಗೆ ಚೆಕ್ ಮಾಡಿಕೊಳ್ಳುವುದು ಅನ್ನೋದು ನಾವು ಮುಂದಿನ ಒಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇಷ್ಟವಾದರೆ ಒಂದು ಲೈಕ್ ಕೊಡಿ. I hope subscribe ಮಾಡಿದಿರಿ ಅಂತ ಅಂದ್ಕೊಂಡಿದ್ದೀನಿ.